ಓಂ ಗಂ ಗಣಪತಯೇ ನಮಃ. ಶ್ರೀಮಾತ್ರೇ ನಮಃ. ವಾರಾಹಿ ದೇವಿಯು ಸಪ್ತಮಾತೃಕೆಗಳಲ್ಲಿ ಒಬ್ಬಳಾಗಿರುವಳು. ದೇವಿ ಭಾಗವತ, ಮಾರ್ಕಂಡೇಯ ಪುರಾಣ, ವರಾಹ ಪುರಾಣಗಳಲ್ಲಿ ಅಂಧಕಾಸುರ, ರಕ್ತಬೀಜ, ಶುಂಭ ಹಾಗೂ ನಿಶುಂಭಾದಿ ಮಹಾದೈತ್ಯರ ಸಂಹಾರಗಳಲ್ಲಿ ವಾರಾಹಿಯ ಪ್ರಮುಖ ಪಾತ್ರ ವಹಿಸುವುದರ ಉಲ್ಲೇಖವಿದೆ. ಶ್ರೀ ವಿದ್ಯಾ ಸಂಪ್ರದಾಯದಲ್ಲಿ ಶ್ರೀ ವಾರಾಹಿ ಮತ್ತು ಶ್ರೀ ಶ್ಯಾಮಲ ಈ ಇಬ್ಬರು ದೇವತೆಗಳು ಶ್ರೀ ಲಲಿತಾ ಮಹಾತ್ರಿಪುರ ಸುಂದರಿ ಭಟ್ಟಾರಿಕ ಮಹಾರಾಜ್ಞೆಯ ಆಪ್ತ ಸಲಹೆಗಾರರು ಆಗಿದ್ದರು ಎಂದು ಕೂಡ ಕಂಡುಬರುತ್ತದೆ. ವಾರಾಹಿಯು ಲಲಿತಾಳ ಸೈನ್ಯಬಲದ ಪ್ರಮುಖ ಸೇನಾಪತಿ ಆದರೆ ಶ್ಯಾಮಲ ಪ್ರಧಾನ ಸಲಹೆಗಾರ್ತಿ, ಅಂದರೆ ಪ್ರಧಾನಮಂತ್ರಿ ಕಾರ್ಯವನ್ನು ನಿರ್ವಹಿಸುತ್ತಾಳೆ. ದುಷ್ಟರ ಸಂಹಾರಕ್ಕಾಗಿ ದುರ್ಗಾದೇವಿಯು 7 ರೂಪಗಳಲ್ಲಿ ಅವತರಿಸುತ್ತಾಳೆ. ಅಂತಹ ರೂಪಗಳಲ್ಲಿ ನಾವು ಮೊದಲನೇದಾಗಿ ನೋಡುವುದಾದರೆ ಬ್ರಾಹ್ಮೀ ದೇವಿ. ಈ ಬ್ರಾಹ್ಮೀ ದೇವಿಯು ಬಿಳಿ ಹಂಸದ ಮೇಲೆ ಕುಳಿತಿದ್ದು 4 ಮುಖಗಳನ್ನು ಹೊಂದಿರುತ್ತಾಳೆ. ಜೊತೆಗೆ 4 ಕೈಗಳನ್ನು ಹೊಂದಿರುವ ಬ್ರಾಹ್ಮೀ ದೇವಿಯು ಒಂದು ಕೈಯಲ್ಲಿ ನೀರಿನ ಕುಂಡವನ್ನು ಹಿಡಿದಿದ್ದರೆ ಮತ್ತೊಂದು ಕೈಯಲ್ಲಿ ಮಗುವನ್ನು ಹಿಡಿದು ಪರಿಯುತ್ತಿದ್ದಾಳೆ. ಎರಡನೇದಾಗಿ ನಾವು ನೋಡುವುದಾದರೆ ವೈಷ್ಣವಿ ದೇವಿ. ಈ ವೈಷ್ಣವಿ ದೇವಿಯು ಸಿಂಹದ ಮೇಲೆ ಕುಳಿತಿರುತ್ತಾಳೆ. ತನ್ನ ಕೈಗಳಲ್ಲಿ ಗದೆ, ತ್ರಿಶೂಲ, ಖಡ್ಗ, ಶಂಖ, ಚಕ್ರ ಹಾಗೂ ಕಮಲದ ಹೂಗಳನ್ನು ಹಿಡಿದುಕೊಂಡಿರುತ್ತಾಳೆ. ಸಕಲರನ್ನು ಬೆಳಗುವ ಅದ್ಭುತವಾದ ಶಕ್ತಿಯನ್ನು ಆಕೆ ಹೊಂದಿರುತ್ತಾಳೆ. ಹೆಚ್ಚಿನದಾಗಿ ಉತ್ತರ ಭಾರತದಲ್ಲಿ ನಮಗೆ ವಿಶ್ವವಿಖ್ಯಾತ ವೈಷ್ಣವದೇವಿ ದೇವಸ್ಥಾನ ಅನ್ನೋದು ಕಾಣಸಿಗುತ್ತದೆ. ಇನ್ನು ಮೂರನೇದಾಗಿ ನೋಡುವುದಾದರೆ ಮಹೇಶ್ವರಿ ದೇವಿ. ಈ ಮಹೇಶ್ವರಿ ದೇವಿಯು ಈಶ್ವರನ ಪ್ರತಿರೂಪವಾಗಿದ್ದು ಅವಳ ತಲೆಯ ಮೇಲೆ ಅರ್ಧ ಚಂದ್ರ, ಒಂದು ಕೈಯಲ್ಲಿ ಡಮರುಗ, ಮತ್ತೊಂದು ಕೈಯಲ್ಲಿ ತ್ರಿಶೂಲವನ್ನು ಹಿಡಿದು ನಿಂತಿದ್ದಾಳೆ. ನಂದಿಯು ಮಹೇಶ್ವರಿಯ ವಾಹನ. ಇನ್ನು ಮಹೇಶ್ವರಿಯನ್ನು ಈಶ್ವರಿ, ಕಾಳಿ, ಚಂಡಿ, ಭಗವತಿ, ಅಂಬೆ, ಷೋಡಶಿ, ಮಹಾದೇವಿ, ತ್ರಿಪುರ ಸುಂದರಿ ಅಂತಲೂ ಕೂಡ ಕರೆಯಲಾಗುತ್ತದೆ.
ಇನ್ನು ನಾಲ್ಕನೇದಾಗಿ ನಾವು ನೋಡುವುದಾದರೆ ಇಂದ್ರಾಣಿ ದೇವಿ. ಈ ಇಂದ್ರಾಣಿಯು ದೇವತೆಗಳ ರಾಣಿ ಹಾಗೂ ಈಕೆ ಇಂದ್ರನ ಪತ್ನಿ. ವೈದಿಕ ಶಾಸ್ತ್ರದ ಪ್ರಕಾರ ಇಂದ್ರಾಣಿ ಎಂದರೆ ಸ್ತ್ರೀಯ ನೆರಳು. ಇನ್ನು 1000 ಕಣ್ಣುಗಳನ್ನು ಹೊಂದಿದ ಸುಂದರಿಯಾಗಿದ್ದಾಳೆ. ಇಂದ್ರಾಣಿಯ ವಾಹನ ಐರಾವತ. ಇಂದ್ರಾಣಿ ಒಂದು ಕೈಯಲ್ಲಿ ವಜ್ರ ಹಾಗೂ ಮತ್ತೊಂದು ಕೈಯಲ್ಲಿ ಅಂಕುಶವನ್ನು ಹಿಡಿದಿದ್ದಾಳೆ. ಈಕೆ ಶೌರ್ಯದಾತೆ ಹಾಗೂ ದುಷ್ಟರ ಸಂಹಾರ ಮಾಡುವ ಅಭೂತಪೂರ್ವ ಶಕ್ತಿ ಈಕೆಗೆ ಇದೆ. ಐದನೇದಾಗಿ ನಾವು ನೋಡುವುದಾದರೆ ಕುಮಾರಿ. 7 ಮಾತೃಕೆಯರಲ್ಲಿ ಒಬ್ಬಳಾದ ಕುಮಾರಿಯು ಶಿವನ ಮಗನಾದ ಕುಮಾರ ಕಾರ್ತಿಕೇಯನ ಶಕ್ತಿಯಾಗಿದ್ದಾಳೆ. ಈಕೆಯು ತನ್ನ ಕೊರಳಿನಲ್ಲಿ ಯಾವಾಗಲೂ ಕೂಡ ಕೆಂಪು ಹೂವಿನ ಹಾರವನ್ನು ಧರಿಸಿರುತ್ತಾಳೆ. ಈಕೆಯ ವಾಹನ ಬಂದು ನವಿಲು. ಇನ್ನು ಸಪ್ತಮಾತೃಕೆಯರಲ್ಲಿ ಆರನೇದಾಗಿ ನಾವು ನೋಡುವುದಾದರೆ ವಾರಾಹಿ ದೇವಿ. ಈ ದೇವಿಯು ವರಾಹ ಮುಖವನ್ನು ಹೊಂದಿರುತ್ತಾಳೆ. ವಾರಾಹಿ ಯಜ್ಞವು ವಾರಾಹ ದೇವರ ಶಕ್ತಿಯಾಗಿದೆ. ಕಡು ಬಣ್ಣವನ್ನು ಹೊಂದಿರುವ ಈಕೆ ತಲೆಯಲ್ಲಿ ಅರ್ಧಚಂದ್ರ ಜೊತೆಗೆ ಕೈಯಲ್ಲಿ ಶಂಖ ಚಕ್ರ ತ್ರಿಶೂಲವನ್ನು ಹಿಡಿದು ಕುಳಿತಿದ್ದಾಳೆ. ಈ ಸಪ್ತಮಾತೃಕೆಯರಲ್ಲಿ ವಿಶಿಷ್ಟವಾದ ಶಕ್ತಿಯನ್ನು ಈಕೆ ಹೊಂದಿರುತ್ತಾಳೆ. ಈಕೆಯು ದೇವತೆಗಳಿಗೆ ಹಾಗೂ ಮಾನವರಿಗೆ ಉತ್ತಮ ಹಾಗೂ ಯೋಗ್ಯವಾದ ಆಹಾರವನ್ನು ನೀಡುವ ಶಕ್ತಿಯನ್ನು ಹೊಂದಿದ್ದಾಳೆ. ಕಡೆಯದಾಗಿ ಹಾಗೂ ಏಳನೇದಾಗಿ ನಾವು ನೋಡುವುದಾದರೆ ಸಪ್ತಮಾತೃಕೆಯರಲ್ಲಿ ಚಾಮುಂಡಿ ದೇವಿ. ಈ ಚಾಮುಂಡಿ ದೇವಿಯ ವಾಹನ ಅಂದರೆ ಸಿಂಹ. ಉಗ್ರರೂಪಿಯಾದ ಈ ತಾಯಿಯು ಮಾನವರ ತಲೆಬುರುಡೆಗಳನ್ನು ಹಾರದಂತೆ ಹಾಕಿಕೊಂಡು ಇರುತ್ತಾಳೆ. ಕೈಯಲ್ಲಿ ಖಡ್ಗ, ಗದೆ, ತ್ರಿಶೂಲ, ಶಂಖ, ಚಕ್ರವನ್ನು ಹಿಡಿದಿರುತ್ತಾಳೆ. ಹುಲಿಯ ಚರ್ಮವನ್ನು ಧರಿಸಿಕೊಂಡಿರುವ ಉಗ್ರರೂಪಿ ಚಾಮುಂಡಿ ರಾಕ್ಷಸರ ಅಟ್ಟಹಾಸವನ್ನು ನಿಲ್ಲಿಸಿ ಅವರನ್ನು ಸಂಹಾರ ಮಾಡಿ ನಂಬಿ ಬಂದಂತಹ ಭಕ್ತರನ್ನು ಪೊರೆಯುತ್ತಿದ್ದಾಳೆ. ಈ ರೀತಿಯಾಗಿ ನಾವು ದಂತಕಥೆಗಳ ಪ್ರಕಾರ ನೋಡುವುದಾದರೆ ದುರ್ಗಾದೇವಿಯು ತನ್ನಿಂದ ಈ ಮಾತೃಕೆಗಳನ್ನು ಸೃಷ್ಟಿ ಮಾಡಿ ಅವರ ಸಹಾಯದಿಂದ ರಾಕ್ಷಸ ಸೇನೆಯನ್ನು ಸಂಹರಿಸುತ್ತಾಳೆ. ರಾಕ್ಷಸ ಶಂಭನು ದುರ್ಗೆಯನ್ನು ಏಕಾಂಗಿಯಾಗಿ ಹೋರಾಟಕ್ಕೆ ಸವಾಲು ಹಾಕಿದಾಗ ಅವಳು ಮಾತೃಕೆಯರನ್ನು ತನ್ನೊಳಗೆ ಹೀರಿಕೊಳ್ಳುತ್ತಾಳೆ. ಇನ್ನು ವಾಮನ ಪುರಾಣದಲ್ಲಿ ನಾವು ನೋಡುವುದಾದರೆ ಮಾತೃಕೆಗಳು ದೈವಿಕ ತಾಯಿಯಾದ ಚಂಡಿಕಾದೇವಿಯ ವಿವಿಧ ಭಾಗಗಳಿಂದ ಉದ್ಭವಿಸುತ್ತವೆ ಅಂತ ಹೇಳಲಾಗಿದೆ. ಚಂಡಿಕಾಳ ಬೆನ್ನಿನಿಂದ ವಾರಾಹಿ ಹುಟ್ಟುತ್ತಾಳೆ ಅಂತ ವಾಮನ ಪುರಾಣದಲ್ಲಿ ಹೇಳಲಾಗಿದೆ. ಇನ್ನು ಮಾರ್ಕಂಡೇಯ ಪುರಾಣವು ವಾರಾಹಿ ದೇವಿಯನ್ನು ವರಗಳನ್ನು ನೀಡುವಂತಹ ಮತ್ತು ಉತ್ತರ ದಿಕ್ಕಿನ ರಾಜಪ್ರತಿನಿಧಿ ಎಂದು ಹೊಗಳುತ್ತದೆ. ಇಲ್ಲಿ ಮಾತೃಕೆಗಳನ್ನು ದಿಕ್ಕುಗಳ ರಕ್ಷಕರೆಂದು ಘೋಷಿಸಲಾಗಿದೆ. ಅದೇ ಪುರಾಣದಲ್ಲಿ ಮತ್ತೊಂದು ನಿದರ್ಶನದಲ್ಲಿ ಅವಳು ಎಮ್ಮೆಯ ಮೇಲೆ ಸವಾರಿ ಮಾಡುತ್ತಿದ್ದಾಳೆ ಎಂದು ವಿವರಿಸಲಾಗಿದೆ. ಇನ್ನು ದೇವಿ ಭಾಗವತ ಪುರಾಣದಲ್ಲಿ ವಾರಾಹಿಯನ್ನು ಇತರ ಮಾತೃಕೆಗಳೊಂದಿಗೆ ಸರ್ವೋಚ್ಚ ತಾಯಿ ಎಂದು ರಚಿಸಲಾಗಿದೆ. ಅಗತ್ಯವಿದ್ದಾಗ ಮಾತೃಕೆಗಳು ರಾಕ್ಷಸರೊಂದಿಗೆ ಹೋರಾಡುತ್ತಾರೆ ಎಂದು ತಾಯಿಯ ದೇವರುಗಳಿಗೆ ಭರವಸೆ ನೀಡುತ್ತಾಳೆ. ರಕ್ತಬೀಜ ಸಂಚಿಕೆಯಲ್ಲಿಯೂ ಕೂಡ ವಾರಾಹಿಯು ವರಾಹ ರೂಪವನ್ನು ಹೊಂದುತ್ತಾಳೆ ಹಾಗೂ ಪ್ರೇತ ಅಂದರೆ ಶವದ ಮೇಲೆ ಕುಳಿತಿರುವಾಗ ತನ್ನಯ ದಂತಗಳಿಂದ ರಾಕ್ಷಸರೊಂದಿಗೆ ಹೋರಾಡುತ್ತಾಳೆ ಎಂದು ವಿವರಿಸಲಾಗಿದೆ. ಪ್ರತಿಯೊಬ್ಬ ಮಾತೃಕೆಯೂ ಕೂಡ ಇನ್ನೊಬ್ಬ ಮಾತೃಕೆಯ ದೇಹದಿಂದ ಕಾಣಿಸಿಕೊಳ್ಳುತ್ತದೆ. ವಾರಾಹಿಯು ವಿಷ್ಣುವಿನ ಶಕ್ತಿಯಾದ ವೈಷ್ಣವಿಯ ಹಿಂಭಾಗದಿಂದ ಶೇಷನಾಗನಾಗಿ ಮೇಲೆ ಕುಳಿತಿರುವಂತೆ ಕಾಣಿಸುತ್ತದೆ. ಅದೇ ಪುರಾಣದಲ್ಲಿ ಅಸೂಯೆಯನ್ನು ಪ್ರತಿನಿಧಿಸುತ್ತದೆ ಎಂದು ವಾರಾಹಿ ಹೇಳಲಾಗುತ್ತದೆ. ವಾರಾಹಿಯು ಮೂಲದ ವಿಭಿನ್ನ ಕಥೆಯನ್ನು ಹೇಳುತ್ತದೆ. ವಾರಾಹಿ ಇತರೆ ಮಾತೃಕೆಗಳೊಂದಿಗೆ ಶಿವನು ಅಂಧಕಾಸುರ ಎಂಬ ರಾಕ್ಷಸನನ್ನು ಕೊಲ್ಲಲು ಸಹಾಯ ಮಾಡುತ್ತೇನೆ. ಅವನು ರಕ್ತಬೀಜದಂತೆ ತನ್ನ ತೊಟ್ಟಿಕ್ಕುವ ರಕ್ತದಿಂದ ಪುನರುತ್ಪಾದಿಸುವ ಸಾಮರ್ಥ್ಯವನ್ನು ಹೊಂದಿದ್ದನು. ಅಂತಹ ಸಮಯದಲ್ಲಿಯೂ ಕೂಡ ವಾರಾಹಿಯು ರಾಕ್ಷಸರೊಂದಿಗೆ ಹೋರಾಟವನ್ನು ಮಾಡಿದಳು. ಶ್ರೀ ಲಲಿತಾದೇವಿಯ ಸೈನ್ಯಾಧ್ಯಕ್ಷೆಯಾದಂತಹ ಈ ಮಹಾವಾರಾಹಿಯು ಲಲಿತೆಯ ಅಹಂಕಾರದಿಂದ ಹೊರಹೊಮ್ಮಿದಳು ಅಂತ ಲಲಿತಾದೇವಿಯ ಮಹಾತ್ಮೆಯಲ್ಲಿ ಹೇಳಲಾಗಿದೆ. ಅವಳು 8 ಕೈಗಳು ಉಳ್ಳವಳಾಗಿದ್ದು ವಜ್ರಘೋಷವೆಂಬ ಸಿಂಹದ ಮೇಲೆ ಸವಾರಿ ಮಾಡುತ್ತಾಳೆ. ಅವಳ ಯಂತ್ರವನ್ನು ಕಿರಿಚಕ್ರ ಎಂದು ಕರೆಯಲಾಗುತ್ತದೆ. ಅವಳು ವಿಶುಕ್ರನೆಂಬ ರಾಕ್ಷಸನನ್ನು ಕೊಂದಳು. ಆಕೆಯ ಅನುಮತಿಯಿಲ್ಲದೆ ಯಾರೂ ಕೂಡ ಶಕ್ತಿ ಸೇನೆಯನ್ನು ಪ್ರವೇಶಿಸುವಂತಿಲ್ಲ. ಅವಳು ಶಕ್ತ ಸಂಪ್ರದಾಯದ ರಕ್ಷಕ.
ಈ ರೀತಿಯಾಗಿ ಒಂದೊಂದು ಪುರಾಣದಲ್ಲಿಯೂ ಕೂಡ ವಾರಾಹಿ ದೇವಿಯ ಮಹಾತ್ಮೆಯನ್ನು ನಾವು ನೋಡಬಹುದಾಗಿದೆ. ನಮ್ಮಯ ಜೀವನದಲ್ಲಿ ಕೆಲವೊಂದು ಕಾರಣಗಳಿಗಾಗಿ ನಾವುಗಳು ವಾರಾಹಿ ದೇವಿಯನ್ನು ಪೂಜಿಸಬಹುದು. ಅಂದರೆ ನಮ್ಮಯ ಜೀವನದಲ್ಲಿ ಇರುವಂತಹ ಎಲ್ಲ ರೀತಿಯ ಅಡೆತಡೆಗಳು ಮತ್ತು ಕೆಟ್ಟ ಕರ್ಮಗಳು ಹಾಗೂ ಶಕ್ತಿಗಳನ್ನು ತೆಗೆದು ಹಾಕುವುದಕ್ಕಾಗಿ ನಾವು ವಾರಾಹಿಯ ಆರಾಧನೆ ಮಾಡಬೇಕು. ಇನ್ನು ಸಂಪತ್ತಿನ ಹರಿವನ್ನು ಹೆಚ್ಚಿಸಿಕೊಳ್ಳುವುದಕ್ಕಾಗಿ ಕೂಡ ನಾವು ವಾರಾಹಿ ದೇವಿಯ ಆರಾಧನೆ ಮಾಡಬಹುದು. ಜೊತೆಗೆ ಹೆಚ್ಚುತ್ತಿರುವ ಏಕಾಗ್ರತೆ ಮತ್ತು ಮಾತಿನ ನಿರರ್ಗಳತೆಗಾಗಿ ನಾವುಗಳು ಈ ತಾಯಿನ ಆರಾಧನೆ ಮಾಡಬಹುದು. ಹಾಗೂ ಮಾತು ಮತ್ತು ಬುದ್ಧಿವಂತಿಕೆಯ ಮೂಲಕ ಸ್ವಯಂ ಆಕರ್ಷಣೆಯ ಶಕ್ತಿಯನ್ನು ಕೂಡ ಈ ದೇವತೆಯ ಆರಾಧನೆ ಮಾಡುವುದರಿಂದ ಹೆಚ್ಚಾಗುತ್ತದೆ. ಆದರೆ ಈ ತಾಯಿಯನ್ನು ಆರಾಧನೆ ಮಾಡುವ ಮುನ್ನ ನಾವುಗಳು ಶುದ್ಧವಾದ ಹೃದಯದಿಂದ ಅಚಲವಾದ ನಂಬಿಕೆಯಿಟ್ಟು ಶುಚಿತ್ವದಿಂದ ನಾವು ಆರಾಧನೆ ಮಾಡಿದ್ದೇ ಆದಲ್ಲಿ ವಾರಾಹಿ ದೇವಿಯು ತೃಪ್ತಳಾಗುತ್ತಾಳೆ. ಆಕೆಯು ತೃಪ್ತಳಾದರೆ ನಮ್ಮಯ ಜೀವನದಲ್ಲಿ ಇರ್ತಕ್ಕಂತಹ ಸಕಲ ಸಮಸ್ಯೆಗಳು ಅನ್ನೋವು ಶೀಘ್ರವಾಗಿ ತೊಲಗಿ ಹೋಗುತ್ತದೆ. ಜೊತೆಗೆ ಆ ದೇವಿಯ ಅನುಗ್ರಹ ಅನ್ನೋದು ಶೀಘ್ರವಾಗಿ ನಮಗೆ ಪ್ರಾಪ್ತಿಸುತ್ತದೆ. ಈ ಕಥೆಯನ್ನು ನಾವು ಶ್ರದ್ಧೆಯನ್ನಿಟ್ಟು ಕೇಳಿದರೆ ಸಾಕು, ಕೇಳಿದ ಕ್ಷಣ ಮಾತ್ರದಿಂದಲೇ ಕೂಡ ನಮ್ಮನ್ನು ಕಾಡುವಂತಹ ಕ್ರೂರವಾದಂತಹ ಕರ್ಮಗಳು ಅನ್ನೋವು ಕೂಡ ನಶಿಸಿ ಹೋಗುತ್ತದೆ ಅಂತ ಪುರಾಣಗಳಲ್ಲಿ ಹೇಳಲಾಗಿದೆ. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.